ಸಿದ್ದರಾಮಯ್ಯನವರೇ, ಮರ್ಯಾದೆ ಏನು ಹೋಗಲ್ಲ. ನಾನು ಸಮಾಜವಾದಿ, ನಾನು ಸಮಾಜವಾದಿ, ನಾನು ಲಾಯರು, ನಾನು ಲಾಯರು ಅಂತ ಯಾಕೆ ಏನ್ ಮಾಡ್ತೀರಿ? ಹದ್ನಾಲ್ಕು ಸೈಟ್ ಮಾಡಿಕೊಂಡು ಇರೋರೇ ಇಬ್ಬರು ಮಕ್ಕಳು, ಒಬ್ರು ಸತ್ತೋದ, ಒಬ್ಬ ಬದುಕವ್ನೆ. ಕುಮಾರಸ್ವಾಮಿನೂ ಸತ್ಯವಂತ್ರೆ. ಯಡಿಯೂರಪ್ಪನ ಮಕ್ಕಳು ಸತ್ಯವಂತ್ರೆ. ಸಿದ್ದರಾಮಯ್ಯನೂ ಸತ್ಯವಂತ್ರೆ. ಏನಪ್ಪಾ ಅಂತಂದ್ರೆ ಜನವೇ ಕಳ್ಳರೀಗ, ಏನಪ್ಪಾ ಮಾಡ್ತೀಯ? ಬಟ್ ನಾನು ಶ್ರೀವತ್ಸ ಕಾಲ್ ಚಾಚ್ಕೊಂಡು ಮಲಗಿದೀವಿ, ಕೈ ಚಾಚಿಲ್ಲ ನಾವು. ನಾವೆಲ್ಲ ರೈತರ ಮಕ್ಕಳ್ರಿ, ನಾಲ್ಕು ತಲೆಮಾರಿಂದ ನಾವು ಗದ್ದೆ ಉಳೋರು ನಾವು. ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರೇ, ಮರ್ಯಾದೆ ಏನು ಹೋಗಲ್ಲ. ಓ ನಾವು ಒಪ್ಕೊಂಬಿಟ್ಟಂಗಾಗುತ್ತೆ, ಸೈಟ್ ವಾಪಸ್ ಕೊಟ್ಬಿಡಿ, ಏನೂ ಆಗಲ್ಲ, ಬಿಸಾಕ್ರಿ. ಇವರ ಸೋಷಿಯಲಿಸ್ಟ್. ನಾನು ಸಮಾಜವಾದಿ, ನಾನು ಸಮಾಜವಾದಿ, ನಾನು ಲಾಯರು, ನಾನು ಲಾಯರು ಅಂತೀರಿ. ಯಾಕೆ ಏನ್ ಮಾಡ್ತೀರಿ? ಹದ್ನಾಲ್ಕು ಸೈಟ್ ಮಾಡಿಕೊಂಡು ಇರೋರೇ ಇಬ್ಬರು ಮಕ್ಕಳು, ಒಬ್ರು ಸತ್ತೋದ, ಒಬ್ಬ ಬದುಕವ್ನೆ. ಏನ್ ಮಾಡ್ತೀರಿ ಹದ್ನಾಲ್ಕು? ಬಿಸಾಕ್ರಿ Siddaramaiah, you surrender those sites. ಬೆಳಕಿಗೆ ಆರಾಮಾಗಿ ಏನ್ ಮಾಡ್ತೀಯಪ್ಪ ಅವೆಲ್ಲ ಮಡಿಕೊಂಡು? Don't take this issue as a prestige Mister Siddaramaiah. ಇಷ್ಟು ದಿವಸ ನೀವು ಮಾಡ್ಕೊಂಬಂದು ಕಪ್ಪು ಮಸಿ ಆಗ್ತಾ ಇದ್ದೀರಿ, ಪಂಚೆಲ್ಲ ಕಪ್ಪಾಗೋಯ್ತಪ್ಪ, ಮುಖಕ್ಕೆಲ್ಲ ಬಳಿತಾವ್ರೆ. ಯಾರು ಈ ಅವನ್ ಯಾರೋ ಬೈರ್ತಿ ಅಂತ ನಿನ್ನ ಶಿಷ್ಯರುಗಳು. ಓ ತು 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 ತು, ಇನ್ನೂ ಬುದ್ಧಿ ಬರಲ್ವ ನಿಮ್ಗೆಲ್ಲರಿಗೂ? ಇನ್ನೂ ಬುದ್ಧಿ ಬರಲ್ವೇನ್ರಿ ನಿಮ್ಗೆ? ಅಯ್ಯೋ, ಎಲ್ಲ ಸತ್ಯವಂತ್ರೆ. ಕುಮಾರಸ್ವಾಮಿನೂ ಸತ್ಯವಂತ್ರೆ, ಯಡಿಯೂರಪ್ಪನ ಮಕ್ಕಳು ಸತ್ಯವಂತ್ರೆ, ಸಿದ್ದರಾಮಯ್ಯನೂ ಸತ್ಯವಂತ್ರೆ. ಏನಪ್ಪ ಅಂತಂದ್ರೆ ಜನವೇ ಕಳ್ಳರೀಗ, ಏನಪ್ಪ ಮಾಡ್ತೀಯ ಹೇಳ್ಬೇಕಲ್ಲ. ಈಗ ನೋಡ್ರಿ, ಈಗ ಎಲ್ಲರೂ ಬರೀ ಹದಿನಾಲ್ಕು ಸೈಟ್ ಮಾತಾಡ್ತೀರ ಹೊರತು ಬೇರೆದು ಯಾರು ಯಾಕೆ ಮಾತಾಡ್ತಾ ಇಲ್ಲ? ದಳದವ್ರು ಎಷ್ಟು ತಗೊಂಡವ್ರೆ? ದಳದವರೇ ಹೆಚ್ಚಿಗೆ ತಗೊಂಡಿರೋದು ಇಲ್ಲಿ. ಕಾಂಗ್ರೆಸ್ನವ್ರು ತಗೊಂಡವ್ರೆ, ಬಿ ಜೆ ಪಿ ಎಲ್ಲರೂ ತಗೊಂಡವ್ರೆ. ನಾನು ಹೇಳಿಲ್ಲ ಅವತ್ತು ತಗೊಳ್ದೇ ಇರೋವ್ರೆ ಅಪ್ಪ, ನಾನು ಶ್ರೀವತ್ಸ ಎಲ್ಲ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳೆಲ್ಲ ಮುಗ್ದೋಗವ್ರು ಇಲ್ಲಿ, ಎಲ್ಲ ಕೈ ಚಾಚ್ಬಿಟ್ಟಿದ್ದಾರೆ ರೀ ಕತೆ ಎಲ್ಲ. ಬಟ್ ನಾನು ಶ್ರೀವತ್ಸ ಕಾಲು ಚಾಚ್ಕೊಂಡು ಮಲಗಿದ್ದೀವಿ, ಕೈ ಚಾಚಿಲ್ಲ ನಾವು. ನಾವೆಲ್ಲ ರೈತರ ಮಕ್ಕಳ್ರಿ, ನಾಲ್ಕು ತಲೆಮಾರಿಂದ ನಾವು ಗದ್ದೆ ಉಳೋರು ನಾವು, ಇವತ್ತು ಉಳ್ತಾ ಇದ್ದೀವಿ.